ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು. ಈ ಮಾತನ್ನು ನಂಬಿ ನಾವು ಅನೇಕ ಬಾರಿ ಮಿತಿ ಇಲ್ಲದೆ ಹಣ್ಣಿನ ಸೇವನೆ ಮಾಡ್ತೇವೆ. ಇದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಕೂಡ ಬೀರುತ್ತೆ. ಅದರಲ್ಲೂ ಬೇಸಿಗೆ ಆಗಿರುವುದರಿಂದ ನಾವು ಹೆಚ್ಚಾಗಿ ಕಲ್ಲಂಗಡಿ ಅಥವಾ ಕಿತ್ತಳೆ ಹಣ್ಣು ತಿನ್ನೋದಕ್ಕೆ ಮುಂದಾಗ್ತೇವೆ. ಅತಿಯಾದರೆ ಅಮೃತವು ವಿಷ ಎಂಬಂತೆ ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ಆರೋಗ್ಯದ ಮೇಲೆ ದೊಡ್ಡ ದೊಡ್ಡ ಪರಿಣಾಮಗಳೇ ಆಗಬಹುದು. ಹಾಗಿದ್ರೆ ಕಿತ್ತಳೆ ಹಣ್ಣು ಅತಿಯಾಗಿ ತಿನ್ನೋದ್ರಿಂದ ಆಗುವ ಸಮಸ್ಯೆಗಳ ಬಗ್ಗೆ ಒಂದೊಂದಾಗಿಯೇ ಹೇಳ್ತೀವಿ ಕೇಳಿ. ಮೂಳೆಗಳು ದುರ್ಬಲಗೊಳ್ಳುತ್ತವೆ. ಎಸ್, ಕಿತ್ತಳೆ ಹಣ್ಣಿನಲ್ಲಿ ಹೆಚ್ಚಾಗಿ vitamin c ಇರೋದ್ರಿಂದ ದೇಹದಲ್ಲಿ vitamin c ಪ್ರಮಾಣವು ಹೆಚ್ಚಾದರೆ ನಮ್ಮ ಮೂಳೆಗಳು ಹೆಚ್ಚು ಕ್ಯಾಲ್ಸಿಯಂ ಅನ್ನ ಬಿಡುಗಡೆ ಮಾಡುತ್ತವೆ. ದೀರ್ಘಕಾಲದವರೆಗೆ ಹೆಚ್ಚಿನ ಪ್ರಮಾಣದಲ್ಲಿ vitamin c ಸೇವಿಸಿದ್ರೆ ಅದು ನಮ್ಮ ಮೂಳೆಗಳನ್ನು ದುರ್ಬಲಗೊಳಿಸುವ ಅಪಾಯ ಹೆಚ್ಚಿರುತ್ತೆ. ಎರಡನೆಯದಾಗಿ ದೇಹದ ಎನರ್ಜಿ ಕಡಿಮೆಯಾಗುತ್ತೆ. ಕಿತ್ತಳೆ ಹಣ್ಣು ತಿಂದ್ರೆ ಶಕ್ತಿ ಬರುತ್ತೆ ಅಂತಾರೆ. ಇದೇನಿದು ಶಕ್ತಿ ನಷ್ಟವಾಗುತ್ತೆ ಎನ್ನುತ್ತಾರಲ್ಲ ಅಂದ್ಕೋಬೇಡಿ. ಕಿತ್ತಳೆ ಸಿಹಿ ಹಣ್ಣಾಗಿದೆ. ಇದು ಸಕ್ಕರೆ ಪಾನೀಯದಂತೆ. ಇದು ನಿಮ್ಮ ದೇಹಕ್ಕೆ ತ್ವರಿತ ಶಕ್ತಿಯನ್ನ ನೀಡುತ್ತೆ. ಆದರೆ ಸ್ವಲ್ಪ ಸಮಯದ ನಂತರ ಶಕ್ತಿಯ ಮಟ್ಟವು ಕಡಿಮೆಯಾಗುತ್ತೆ. ಒಮ್ಮೆ ಶಕ್ತಿಯ ಮಟ್ಟ ಹೆಚ್ಚಾಗಿ ನಂತರ ಕಡಿಮೆಯಾಗೋದು ದೇಹಕ್ಕೆ ಹಾನಿಕಾರಕ. ಹಾಗಾಗಿ ಸದಾ ಶಕ್ತಿ ಮಟ್ಟವನ್ನ ಒಂದೇ ರೀತಿಯಲ್ಲಿ ಕಾಪಾಡುವ ಆಹಾರ ಸೇವನೆ ಮಾಡಬೇಕು. ಇನ್ನು ಹಲವರು ಒಂದೇ ಬಾರಿ 4-5 ಕಿತ್ತಳೆ ಹಣ್ಣು ತಿಂದು ಮುಗಿಸ್ತಾರೆ. ಅತಿಯಾದ ಸೇವನೆಯು ಹೊಟ್ಟೆ ನೋವು ಮತ್ತು ಅತಿಸಾರದಂತಹ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇದರಿಂದ ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ತೊಂದರೆಗೊಳಗಾಗಬಹುದು. ಕಿತ್ತಳೆ ಹಣ್ಣಿನಲ್ಲಿ ಬಹಳಷ್ಟು ಫೈಬರ್ ಇದೆ. ಇದರಿಂದಾಗಿಯೇ ಈ ಸಮಸ್ಯೆ ಉಂಟಾಗತ್ತೆ. ಒಟ್ಟಾರೆಯಾಗಿ ಇತಿಮಿತಿಯಿಂದ ಸೇವಿಸಿದ್ರೆ ಎಲ್ಲ ಹಣ್ಣು ದೇಹಕ್ಕೆ ಒಳ್ಳೆಯದೇ. ಹಾಗಾಗಿ ಯಾವುದೇ ಹಣ್ಣಾಗಿರಬಹುದು, ಅತಿಯಾದರೆ ಅಮೃತವು ವಿಷವೇ ಎಂಬಂತೆ ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡಿಕೊಳ್ಬೇಕು.